ಎಲ್ಲರಿಗೂ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ನಂದಿನಿ ಲೋಕೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿ ಅಂತ ಭಾವಿಸ್ತಾ ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ vlogನಲ್ಲಿ ನಾನು BNIಗೆ meeting ಹೋಗ್ತಾ ಇದ್ದೀನಿ. ಅದ್ರ ಬಗ್ಗೆ ನಿಮಗೇನು ತಿಳಿಸೋಣ ನನ್ನ ಅಭಿಪ್ರಾಯನ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ನಾನು ಎದ್ದಿದ್ದು 4:15ಗೆ ಎದ್ದೆ. 4:28 ನನ್ನ ಟೈಮ್ ನೋಡಿಸೋ ಅಷ್ಟರಲ್ಲಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ, ಗುರುವಾರ ಆಗಿರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ವ, ಅದಕ್ಕೆಲ್ಲ ಕ್ಲೀನ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಸಾಮಾನೆಲ್ಲ ನಾನು ಬೆಳಗ್ಗೆ 8 ಗಂಟೆ ಆದರೆ ಇನ್ನು ಸಾಯಂಕಾಲ 8 ಗಂಟೆ ಆಗುತ್ತೆ ಬರೋದು. ನೋಡಿ, ಒಂದು ಕಡೆ ಎಲ್ಲ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿದ್ದೀನಿ, ಇನ್ನೊಂದು ಕಡೆ ಎಲ್ಲ ಸೋಫಾ ಎಲ್ಲ ಕ್ಲೀನ್ ಮಾಡಿ. ನೋಡಿ, ಇಷ್ಟುದ್ದ ಸ್ಪೀಚ್ ಬೇರೆ ಬರ್ಕೊಂಡಿದ್ದೀನಿ, ಅದನ್ನು ಓದ್ಕೊಬೇಕು. ಮೇಡಮು ಅರ್ಚನಾ ಮ್ಯಾಮು ಸಾಯಂಕಾಲ ನನಗೆ ಮೆಸೇಜ್ ಹಾಕಿದ್ರು. ನಾನು ಫೋನ್ ಚಾರ್ಜಿಂಗ್ ಹಾಕಿದ್ನಲ್ಲ, ಅದಕ್ಕೋಸ್ಕರ ನಾನು ಬರ್ಕೊಂಡೆ. ಆದರೆ ನಮಗೆ ಇಂಗ್ಲೀಷ್ ಅಂದ್ರೇ ಆಗಲ್ಲ, ಯಾರನ್ನ ಇಷ್ಟ ಬೀಳೋದಿದ್ರೆ ಬೈಕೊಂಬೇಡ್ರಿ. ಆದರೆ ನನಗೆ ಸ್ವಲ್ಪ ಇಂಗ್ಲೀಷ್ ಅಂದ್ರೇ ಒಂಥರ ನೋವು ಅಂತಾರಲ್ಲ ಆ ಥರ. ಅದನ್ನು ಇಷ್ಟ ಪಡಂಗೆ ಆಗೋಯ್ತು ಅದೀಗ. ನೋಡಿ, ನಾನು ಹೆಬ್ಬಾಳ್ ತನಕ ಹೋದೆ, ಅಲ್ಲಿಂದ ಅರ್ಚನಾ ಮ್ಯಾಮ್ ನನ್ನ ಪಿಕ್ ಮಾಡಿದ್ರು. ನೋಡಿ, ಇದು ನನ್ನ ಬ್ಯಾಚು. ನೋಡಿ, ಇದು ಎಂಟ್ರಿ BNIಗೆ ಒಂದು ಬರ್ತಡೇ ಸೆಲೆಬ್ರೇಟ್ ಇತ್ತು, ಮಾಡಿಕೊಂಡು ಈಗ ಹೊರಟಿದ್ದೀವಿ. ಕೇಕ್ ಏನೋ ಇತ್ತು, ತಿನ್ನೋಕ್ಕಂತೂ ಆಗಿಲ್ಲ. ಅಷ್ಟೊತ್ತಿಗೆ ಏನು ಕೇಕೆಲ್ಲ ತಿನ್ನೋಕ್ಕಾಗಲ್ವಲ್ಲ, ಸ್ವಲ್ಪ ತೊಗೊಂಡು ತಿಂದ್ಬಿಟ್ಟು, ಅದು ಎಗ್ಲೆಸ್ ಎಲ್ಲ, ಎಗ್ಲೆಸ್ ಆಗಿದ್ದರೆ ತಿನ್ನೋಕೆ ಆಗ್ತಾಯಿರಲಿಲ್ಲ. ಯಾಕಂದರೆ ಗುರುವಾರ ಆಗಿರೋದ್ರಿಂದ ನಾನು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ಕೇಳಿಕೊಂಡೆ ನಾನು. ಅವರು ಮೇಡಮ್ ಕೇಳ್ಕೊಂಬಂದು, ಅರ್ಚನಾ ಮ್ಯಾಮ್ ಇಲ್ಲ ನೀನು ತಿನ್ನಲೇಬೇಕು ಅಂದರು. ಇಲ್ಲ ನಾನು ಮೊಟ್ಟೆ ಹಾಕಿರೋದು ತಿನ್ನಲ್ಲ ಅಂದಿದ್ದಕ್ಕೆ ಅವ್ರು ಕೇಳ್ಕೊಂಬಂದಿದ್ದಕ್ಕೆ ಇಲ್ಲ ಮೊಟ್ಟೆ ಹಾಕಿಲ್ಲ ಅಂದಮೇಲೆ ಆಮೇಲೆ ಸ್ವಲ್ಪನೇ ತೊಗೊಂಡು ತಿಂದ್ಬಿಟ್ಟು ಈಗ ನೋಡಿ, ಸ್ವಲ್ಪ ತಿಂದರೂ ತಿನ್ನಂಗೆ ಅಲ್ವಾ. ಬಂದೀಗ ನೋಡಿ ಲಂಚಿಗೆ ಬಂದಿದ್ದೀವಿ. ಮೀಟಿಂಗೆಲ್ಲ ಮುಗಿಸ್ಕೊಂಡು ನೋಡಿ ಎಷ್ಟು ದೊಡ್ಡ ದೊಡ್ಡ ಆಫೀಸರ್ ಬಂದಿದ್ದಾರೆ. ಇವ್ರು ನಿಮ್ಗೆ ಗೊತ್ತೇ ಇರ್ಬೋದು, ಪಾಪ ಪಾಂಡೋಲಿ ಮಾಡಿದ್ದಾರೆ ಇವರು. ನಾನು ಫಸ್ಟ್ ಕಂಡಿಡ್ಬಿಟ್ಟು ನೀವು ಹೀಗೆ ಪಾಪ ಪಾಂಡೋಲಿ ಮಾಡಿದ್ದೀರಲ್ಲ ಅಂತ ನಾನು ಅರ್ಚನಾ ಮ್ಯಾಮ್ಗೆ ಹೇಳಿದೆ. ಅವ್ರು ಹೋಗಿ ನನಗೆ ಎಲ್ಲ ಅವ್ರನ್ನೆಲ್ಲ ಪರಿಚಯ ಮಾಡಿದ್ರು. ಯಾಕಂದರೆ ಅವರೆಲ್ಲ ಬರ್ತಾ ಇರ್ತಾರಲ್ಲ, ನಾನು ಬಂದಿರೋದು ಫಸ್ಟ್ ಟೈಮು. ತುಂಬ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೆಲ್ಲ ಬಂದಿದ್ದರು, ದೊಡ್ಡ ದೊಡ್ಡ ಆಫೀಸರ್ಸ್ ಬಂದಿದ್ದರು. ನಾನು ಯಾರನ್ನೋ ಹೋಗ್ಬಿಟ್ಟು ಯೂಟ್ಯೂಬಲ್ಲಿ ನೋಡಿದ್ದೆ, ಇವ್ರನ್ನೆಲ್ಲ ನೋಡಿದ್ದೀನಲ್ಲ ಅಂದ್ಕೊಂಡು ಅಲ್ಲೆಲ್ಲ ಜಾಸ್ತಿ ವಿಡಿಯೋಸ್ ಮಾಡೋಕ್ಕಾಗಿಲ್ಲ. ನೋಡಿ, ಇವರು ಬೇಕ್ರಿ ಐಟಮ್ಸ್ ಮಾಡೋರು, ಅವರು ಬಂದಿದ್ರು. ಪ್ರತಿಯೊಬ್ಬರು ಬಿಸ್ನೆಸ್ ಮ್ಯಾನ್ಸ್ ಎಲ್ಲ ಬಂದಿದ್ದರು. ತುಂಬ ಖುಷಿ ಆಯಿತು ನನಗಂತೂ. ಯಾಕಂದರೆ ಈ ಫಸ್ಟ್ ಟೈಮು ಮೀಟಿಂಗ್ ಅಟೆಂಡ್ ಆದಾಗ ತುಂಬ ಭಯ ಆಗುತ್ತೆ. ನೋಡಿ, ಹಾಗೆ ಯಾರೋ ಅಲ್ಲಿ ಮೀಟಿಂಗ್ ಬಂದಿರೋರೆ ನನ್ನ ದೇವನಹಳ್ಳಿಗೆ ಬಿಟ್ಟರು ಕಾರಲ್ಲಿ. ನೋಡಿ, ನನ್ನ ಕೆಲಸ ಸ್ಟಾರ್ಟ್ ಆಯ್ತಲ್ವ, ಮಧ್ಯಾಹ್ನ ರಜೆ ಇತ್ತು, ಅದಕ್ಕೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ತೋಟದಲ್ಲಿ ಸ್ವಲ್ಪ ಲಾಗೋಡೆಲ್ಲ ಹಾಕೋದಿತ್ತು. ನೋಡಿ, ಇದು ಬೇರೆ ಕಡೆ ಗ್ರಿಲ್ಸ್ಗೆ ಇದು ಒಂದು ಪ್ರಾಜೆಕ್ಟೇ. ಗ್ರಿಲ್ಸನ್ನ ನಿಲ್ಲಿಸಿ ಅದನ್ನು ಯಾವ ಥರ ಅಂತ ನಾನು ನೋಡಿಸ್ತೀನಿ. ನಿಲ್ಲಿಸಿ ಅದರೊಳಗೆ ಸ್ಟೋನ್ಸ್ ಹಾಕೋದು.
ಅದಕ್ಕೆಲ್ಲ ಅವರು ನೀಟಾಗಿ ಅವರು ಮಾಡಿಸ್ಕೊಂಬರಕ್ಕೆ ಹೋಗಿರೋ ಡ್ರೆಸ್ನ ಅದು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಇದೆ ಅಂತ ರೆಡಿ ಮಾಡ್ತಾಯಿದ್ರು ಯಜಮಾನ್ರು. ನಾನು ಅಷ್ಟೊತ್ತಿಗೆ ನಾನು ತೊಂಡೆ ಗಿಡಕ್ಕೆ ಲಾಗೋಡ್ ಹಾಕೋಣ ಅಂತ ನೋಡಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಗೆ ಗೊತ್ತಾಗಿರುತ್ತೆ ನಾನು ಯಾವ ಲಾಗೋಡ್ ಹಾಕ್ತೀನಿ ಅಂತ. ಸಂಪಿಗೆ ಗಿಡಕ್ಕೆ ಹಾಕಿದ್ದೆ, ಅದೇ ಲಾಗೋಡೆ ನಾನೀಗ ತೊಂಡೆ ಗಿಡಕ್ಕೂ ಹಾಕ್ತಾಯಿದ್ದೀನಿ. ಒಂದು ಕಡೆ ನೀರು ಬಿಟ್ಟಿದ್ದೀವಿ, ನೀರಲ್ಲಿ ಕರಗುತ್ತೆ, ಅದೇ ಥರ ಹಾಕ್ಬಿಟ್ರೆ ಹಂಗೆ ಕರ್ಕೊಳುತ್ತೆ ಅಂತ. ಆದರೂ ಒಂದ್ಸಲ ಕೆದಕಿ ಕೊಡೋಣ, ಸೊ ಚೆನ್ನಾಗಿರುತ್ತೆ ಅಲ್ವಾ ಮಣ್ಣು, ಹೊಸ ಮಣ್ಣು ಮೇಲೆ ಬಂದಾಗ ಅದು ಒಳಗಡೆ ಹೋದಾಗ ಇನ್ನೂ ಚೆನ್ನಾಗಿ ಎಲ್ಲ ಮೆಲ್ಟ್ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಬರ್ತಾಯಿದ್ದೀನಿ ನಾನು. ಈ ಕಳೆ ಔಷಧಿ ಹೊಡೆದಿದ್ವಿ, ಎಲ್ಲ ಒಣ್ಕೊಂಡಿದೆ ನೋಡಿ, ಯಾವ ಥರ ಒಣ್ಕೊಂಡಿದೆ ನೋಡಿ. ನಾವೀಗ ಕಾಯಿ ಬಿಡಿಸೋದು ಅಷ್ಟೇ ಭಾನುವಾರ ಇಟ್ಕೊಂಡಿದ್ದೀವಿ, ಈ ಟೈಮ್ ಸಿಗಲ್ಲವಲ್ಲ, ಅದಕ್ಕೆ ಎಲ್ಲ ಭಾನುವಾರ ಇಟ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಒಣಗಿದೆ ಗರಿಕೆ ಹುಲ್ಲೆಲ್ಲ ನೋಡಿ. ಈಗ ಮನೆಗೆ ಅದೆಲ್ಲ ಮುಗಿಸ್ಕೊಂಡು ಬಂದೆ, ಸ್ವಲ್ಪ ಹಸುಗೆಲ್ಲ ಮೇವು ಹಾಕ್ಕೊಂಡು ಬಂದು ನೋಡಿ ಈಗ ನಾನು ಮಿಷಿನ್ ಮೇಲೆ ಕೂತ್ಕೊಂಡಿದ್ದೀನಿ. ಒಂದು 6 ಸೀರೆ ಇತ್ತು ಜಿಗ್ಜಾಗ್ ಮಾಡೋದು, ಇನ್ನೂ ಒಂದು 8 ಸೀರೆನೇ ಇತ್ತು, ಅದ್ರಲ್ಲಿ ನಾನು 6 ಸೀರೆ ಎತ್ಕೊಂಡಿದ್ದೀನಿ ಜಿಗ್ಜಾಗ್ ಮಾಡೋಕ್ಕೆ. ಎಷ್ಟಾಗುತ್ತೋ ಅಷ್ಟೇ ಮಾಡಬೇಕಲ್ವ, ತಿರ್ಗಾ ಕೆಲಸ ಇತ್ತು ಮನೇಲಿ, ಮಾಡ್ತಾಯಿದ್ದೀನಿ. ನನಗೂ ಇದು ಫಸ್ಟ್ ಟೈಮ್ ಹೋಗಿರೋದ್ರಿಂದ ಸ್ವಲ್ಪ ಭಯ. ಅಲ್ಲಿ ಹೋಗ್ತಾ ಇದ್ದಂಗೆ ನಾನು ಓದ್ಕೊಂಡಿದ್ದ ಸ್ಪೀಚೆಲ್ಲ ಸ್ವಲ್ಪ ಮರ್ತೋಗ್ಬಿಟ್ಟಿತ್ತು. ಅಷ್ಟು ಜನ ನೋಡಿ ಏನೋ ಒಬ್ಬೊಬ್ಬರೇ ಸ್ಪೀಚ್ ಮಾಡ್ತಾಯಿದ್ರೆ ನನಗೆ ಭಯ ಆಗ್ತಿತ್ತು, ಅವ್ರು ಇಷ್ಟು ಚೆನ್ನಾಗೆಲ್ಲ ಮಾಡ್ತಾರಲ್ಲಪ್ಪ ಅಂತ. ಬೆಟರ್ ನಾನು ಚೆನ್ನಾಗಿ ಮಾಡಿದೆ, ನನಗೂ ಖುಷಿ ಅನ್ನಿಸ್ತು. ವೀಡಿಯೋ ಮಾಡಿದರು, ಅದ್ರಲ್ಲಿ ನೋಡಿ ನನಗೂ ತುಂಬ ಖುಷಿ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ನಾವು ಇನ್ನೂ ಎಕ್ಸ್ಪೀರಿಯೆನ್ಸ್ ಏನು ಇರಲಿಲ್ಲ ಆ ಥರ ಎಲ್ಲ. ಒಂದಿನ ಸ್ಟೇಜ್ ಮೇಲೆ ಹೋಗಿ ನಾವು ಅಂತಾನೆ ಸ್ಪೀಚ್ ಮಾಡಿದವರೇ ಅಲ್ಲ. ಆದರೂ ಇವತ್ತು ಒಂದು 100 ಜನದ ಮೇಲೆ ಇದ್ದರು, ದೊಡ್ಡ ದೊಡ್ಡ ಆಫೀಸರ್ಸು. ಎಲ್ಲಿ ಒಂದು ಪದ ತಪ್ಪು ಹೇಳ್ಬಿಟ್ರೆ ಒಂಥರ ನಮಗೆ ಒಂಥರ ಇದಾಗೋಗುತ್ತೆ, ಗಿಲ್ಟ್ ಫೀಲ್ ಆಗುತ್ತೆ ಅಂತ ಬೇಜಾರಾಗಿತ್ತು. ಬೆಟರಾಗಿತ್ತು ನಾನು ಮಾಡಿದ್ದು. ನಮಗೆ ಸಪೋರ್ಟಿಂಗ್ ಯಾವಾಗೂ ಅರ್ಚನಾ ಮ್ಯಾಮ್ ಅವ್ರು ಹೇಳಿದ್ರು, ಇಲ್ಲ ಚೆನ್ನಾಗಿ ಬಂದಿದೆ, ಭಯ ಬೀಳಬೇಡ, ಇದೇ ಥರ ಇದು ಫಸ್ಟ್ ಟೈಮ್ ಅಲ್ವಾ, ನಿಂಗೂ ಪ್ರಾಕ್ಟೀಸ್ ಆಗುತ್ತೆ ಬಿಡು ಅಂತಂದರು. ಆ ಥರ ಬೆನ್ನು ತಟ್ಟೋರಿದ್ರೆ ನಾವು ಏನು ಎಂಥ ಮುಂದಕ್ಕೆ ಕಾಲಿಡೋಕ್ಕೂ ನಮಗೆ ತುಂಬ ಖುಷಿ ಆಗುತ್ತೆ. ನಮ್ಗೆ ತುಂಬ ಸಪೋರ್ಟಿಂಗು ನಮ್ಮ ಯಜಮಾನ್ರಾಗಿರ್ಬೋದು, ಅರ್ಚನಾ ಮ್ಯಾಮ್ ತುಂಬ ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ. ನೋಡಿ ಇದು ಶೆಡ್ಡು ಹೇಳಿದ್ನಲ್ಲ, ಯಾರಾನ ಶೆಡ್ ಹಾಕ್ಸ್ತಾಯಿದ್ರೆ ದಯವಿಟ್ಟು ಅದು ವಿಚಾರಿಸ್ಕೊಳ್ರಿ. ಪಂಚಾಯತಿಯಿಂದ ಮತ್ತು ಆ ಡೈರಿಯಿಂದನೂ ಮಾಡಿಸ್ತಾ ಇದ್ದಾರೆ ಹಸು ಶೆಡ್ಡು. ಯಾಕೆ ಬರೋದನ್ನು ಬಿಡ್ತೀರಲ್ವಾ, ಅದು ನೀನು ಕನ್ಫರ್ಮ್ ಮಾಡ್ಕೊಳ್ಳಿ. ಒಂದು ಗ್ರಾಮಕ್ಕೆ ಇಬ್ಬರಿಗೇನೋ ಬರುತ್ತೆ, ನೋಡಿಕೊಂಡು ನೀವು ಕೇಳಿ ನೋಡಿ. ನಮಗೂ ಟೈಮ್ ಸಿಕ್ಕಿದಾಗೆಲ್ಲ ಮಾಡ್ತಾಯಿದ್ವಿ, ಇದು ಅರ್ಜೆಂಟೇ ಇತ್ತು ಸ್ವಲ್ಪ ಮಾಡ್ತಾಯಿದ್ದೀವಿ ನೋಡಿ. ನಾವು ಇಬ್ಬರೇ, ನಾನು ಯಜಮಾನ್ರು ಇಬ್ಬರೇ ಈ ಥರ ಹಗ್ಗ ಹಾಕಿ ನೋಡಿ ಎತ್ತಿದ್ದೀವಿ. ತುಂಬ ತೂಕ ಇರುತ್ತಲ್ವ, ಅದು ಬೇರೆ ಚೂಪಿರುತ್ತೆ, ಸ್ವಲ್ಪ ಆದರೆ ಕುಯ್ಕೊಂಡೇ ಹೋಗ್ಬಿಡುತ್ತೆ. ಹಂಗೂ ನಂಗೆ ಸ್ವಲ್ಪ ಕೈ ಕುಯ್ಕೊಂತು, ಸಣ್ಣ ಸಣ್ಣ ಗಾಯ ಎಲ್ಲ, ಸ್ವಲ್ಪ ನೋವು ಜಾಸ್ತಿ ಆಗುತ್ತೆ, ಯಾರೂ ಹೇಳ್ಕೊಳಕ್ಕಾಗಲ್ವಲ್ಲ. ಆದರೂ ಹೇಳ್ತಾನೆ ಇದ್ದರು ಯಜಮಾನ್ರು, ನಿಧಾನ ನಿಧಾನ ಅಂತ. ನೋಡಿ ಎಲ್ಲ ಫಿನಿಶ್ ಆಯಿತು. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್.